ಉಚ್ಚಾಟನೆ ಆದದ್ದು ನಾನು ಮಾಧ್ಯಮದ ಮೂಲಕ ನೋಡಿದೆ, ಬಹಳ ಬೇಸರ ಆಯಿತು. ನೋಡಿ, ನನಗೆ First ನೋಟಿಸ್ ಕೊಡ್ತೇನೆ ಅಂತ ಹೇಳಿದ್ರು, ನೋಟಿಸ್ ನನಗೆ ತಲುಪಲಿಲ್ಲ. ನೋಟಿಸ್ ಬರ್ತಿದ್ರೆ ನಾನು ನೋಟಿಸಿಗೆ ಒಂದು ಸವಿವರಾದಂಥ ಉತ್ತರ ಕೊಡಬೇಕು ಅಂತ ತಯಾರಿ ಮಾಡ್ಕೊಂಡಿದ್ದೆ. ಯಾಕೋಸ್ಕರ ನಾನು ನಿಲ್ಬೇಕಾದಂಥ ಪರಿಸ್ಥಿತಿ ಈ ಪಕ್ಷದಲ್ಲಿ ಇವತ್ತು ಬಂದಿದೆ. ನನ್ನಂಥ ಸಾವಿರಾರು ಕಾರ್ಯಕರ್ತರಿಗೆ ಇಂಥ ನೋವುಗಳು, ಪಕ್ಷ ಅಂದರೆ ಜೀವ ಬಿಡ್ತಾ ಇದ್ದಂಥ ಕಾರ್ಯಕರ್ತರಿಗೆ ಇಂಥ ನೋವುಗಳು ಎಷ್ಟಾಗಿದೆ ಅಂತ ಹೇಳುವಂಥದ್ದನ್ನು ವಿವರವಾದಂಥ ಪತ್ರ ಬರಿಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅದರ ಜೊತೆ ಅವರೆಲ್ಲಾದ್ರೂ ಶಿಸ್ತು ಸಮಿತಿಯವರು ಕರೀತಿದ್ರೆ ಅಲ್ಲಿ ಹೋಗಿ ನಾನು ನನ್ನ ಹೇಳಿಕೆಯನ್ನು ಕೊಡ್ಲಿಕ್ಕೂ ತಯಾರಿದ್ದೆ. ಮೊನ್ನೆ ಕೊಡಗಿನಲ್ಲಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಹೇಳಿದ್ದೇನೆ. ಆದರೆ ನೋಟಿಸು ನನಗೆ ಕೈ ತಲುಪಲಿಲ್ಲ. ಈಗ ಮಾಧ್ಯಮದ ಮೂಲಕ ನನಗೆ ಗೊತ್ತಾಯಿತು ಉಚ್ಚಾಟನೆ ಆಗಿದೆ ಅಂತ. ಅದರಲ್ಲೊಂದು ವರ್ಡ್ ನೋಡಿದೆ ನಾನು, ಪಕ್ಷದಲ್ಲಿರುವಂಥ ಎಲ್ಲ ಹುದ್ದೆಗಳಿಂದ ವಜಾಗೊಳಿಸಿದೆ ಅಂತ. ನನ್ನ ಹುದ್ದೆ ಕಾರ್ಯಕರ್ತ, ನನ್ನ ಹತ್ರ ಯಾವ ಹುದ್ದೆಯೂ ಕೊಡಲಿಲ್ಲ. ದೇವ್ರು ನಡೆಸಿ ನಾನು ಶಾಸಕನಾಗಿ ಇದ್ದು ಟಿಕೆಟ್ ಸಿಗದಿದ್ದಾಗಲೂ ಒಬ್ಬ ಪಕ್ಷ ಕೊಟ್ಟಂತ ಅಭ್ಯರ್ಥಿಯ ಪರವಾಗಿ ರಾತ್ರಿ ಹಗಲು ನಾನು ಮಾತ್ರ ನನ್ನ ಹೆಂಡತಿಯನ್ನು ಕಳಿಸಿ ಕೆಲಸ ಮಾಡಿ ಗೆಲ್ಲಿಸಿದ್ದ ಮೇಲೆ ಆಗ ನಿಮಗೆ ಸ್ಥಾನಮಾನ ಕೊಡ್ತೇವೆ ಅಂತ ಆಮೇಲೆಲ್ಲ ಹೇಳಿದವರು ನನಗೊಂದು ರಾಜ್ಯ ಕಾರ್ಯಕಾರಿಣಿ ಮೆಂಬರು ಮಾಡಲಿಲ್ಲ. ನನ್ನ ಎಂತ ನನ್ನನ್ನು ಎಂತ ಹುದ್ದೆಯಿಂದ ತೆಗೆಯುವುದು, ಹುದ್ದೆ ತೆಗಿಲಿಲ್ಲ ಅಂದ್ರೆ ಏನು ಹುದ್ದೆ ಇಲ್ಲ, ಕಾರ್ಯಕರ್ತ ಮಾತ್ರ ನಾನು. ನನ್ನ ರಾಜ್ಯದ ಪದಾಧಿಕಾರಿ ಬಿಡಿ, ಒಬ್ಬ ರಾಜ್ಯ ಕಾರ್ಯಕಾರಿಣಿಯ ಮೆಂಬರು ಅಲ್ಲ ನಾನು. ಹಾಗಾಗಿ ನನಗೆ ಯಾವುದೇ ಹುದ್ದೆ ಇಲ್ಲ. ಮತ್ತು ವಜಾ ಪ್ರಾಥಮಿಕ ಸದಸ್ಯತ್ವದಿಂದ ಅವರು ವಜಾ ಮಾಡಿದ್ದಾರೆ. ಮತ್ತೆ ಈ ವಜಾಕ್ಕೆಲ್ಲ ಬಹಳ ದೊಡ್ಡ ತಲೆಬಿಸಿ ಮಾಡಬೇಕಾಗಿಲ್ಲ. ಈ ವಜಾಗಳೆಲ್ಲ ಈಗ ನಾನೇನು ಯಾವ ಮೋದಿಗೂ ಬೈಲಿಲ್ಲ, ಯಾವ ನಾಯಕರಿಗೂ ಬೈಲಿಲ್ಲ, ಯಾವ ಪಕ್ಷದ ವ್ಯವಸ್ಥೆಯ ಬಗ್ಗೆ ನಾನು ಹೇಳಿದ್ದೇನೆ. ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡಿ ಸ್ಪರ್ಧೆ ಮಾಡಿದ್ದು. ನೀವು ನನ್ನ ಹತ್ರ ಇಷ್ಟು ಪತ್ರಿಕಾಗೋಷ್ಠಿಯನ್ನು ನೋಡಿದ್ದೀರಿ. ಅವ್ರು ನಂಗೆ ತಪ್ಪಿಸಿದ್ರು, ಇವ್ರು ತಪ್ಪಿಸಿದ್ರು, ಇಲ್ಲಿ ಹೀಗಿದೆ, ಅದು ಯಾವ ಹೇಳಿ ನಾನು ಪಕ್ಷದ ವ್ಯವಸ್ಥೆಯ ಬಗ್ಗೆ ಮಾತ್ರ ಹೇಳಿದ್ದೇನೆ. ಆದರೆ ಪಕ್ಷದ ನಾಯಕರುಗಳಿಗೆ ಎಲ್ರಿಗೆ ಬೈದು ಆ ಸಾಕಷ್ಟು ಟೀಕೆ ಮಾಡಿದಂಥ ಜಗದೀಶ್ ಶೆಟ್ಟರನ್ನ ಒಂದೇ ವರ್ಷದ ಒಳಗೆ ಪಾರ್ಟಿಗೆ ತೆಗೆದುಕೊಂಡದ್ದು ಮಾತ್ರ ಅಲ್ಲ, ಆರು ವರ್ಷದ ಒಳಗೆ ಅವರಿಗೆ ಎಂ ಪಿ ಸೀಟು ಸಹ ಕೊಟ್ಟಿದ್ದಾರೆ. ಹಾಗಾಗಿ ಇದು ವಜಾ ಎಲ್ಲ ಬಹಳ ಶಾಶ್ವತ ವಜಾಗಳಲ್ಲ. ನಾಳೆ ನಾನು ವಿಧಾನ ಪರಿಷತ್ತಿಗೆ ಗೆದ್ದ ಮೇಲೆ ಆ ವಜಾ ರದ್ದಾಗ್ತದೆ.